ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಮಳೆಗೆ ತೊಯ್ದು ತೊಪ್ಪೆಯಾಗ್ತಾ ಇದೆ ಬೆಂಗಳೂರು. ಸಿಲಿಕಾನ್ ಸಿಟಿಯ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿದೆ. ನೀರಿನಲ್ಲಿ ಕೆಟ್ಟು ನಿಲ್ತಾ ಇದೆ ಬಿಎಂಟಿಸಿ ಬಸ್ಗಳು. ಇಲ್ಲಿವರೆಗೆ 250 ರೂಟ್ಗಳಲ್ಲಿ ಬಸ್ಗಳ ಓಡಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ರಸ್ತೆಯಲ್ಲೇ ಸಾಲ್ಗೊಟ್ಟಿ ನಿಂತಿವೆ ಬಿಎಂಟಿಸಿ ಬಸ್ಗಳು. ಟ್ರಾಫಿಕ್ ಜಾಮ್ ಒಂದ್ ಕಡೆ, ಬಸ್ನ ಸಮಸ್ಯೆ ಮತ್ತೊಂದು ಕಡೆ, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.